ಕೋಲಾರ, ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳ ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಆಗೋ ಜಂಕ್ಷನ್ ಆಜಾದ್ ಚೌಕ. ಸ್ವಾತಂತ್ರ್ಯ ಹೋರಾಟದ ಕಾಲದಿಂದಲೂ ಚಿಂತಾಮಣಿಯ ಪ್ರಮುಖ ಸ್ಥಳವಾಗಿರುವ ಆಜಾದ್ ಚೌಕದಲ್ಲಿ ಹರಿಹರೇಶ್ವರ ದೇವಸ್ಥಾನ ಮತ್ತು ಸುತ್ತಲೂ ಇರುವ ಬಂಗಾರದ ಅಂಗಡಿ, ಜೊತೆಗೆ ಸಂಜೆ ಆಗುತ್ತಿದ್ದಂತೆ ಇಲ್ಲಿ ಸೇರುವ ಹಲವಾರು ಸ್ಟ್ರೀಟ್ ಫುಡ್ ವೆಂಡರ್ಗಳು ಮತ್ತು ಅಲ್ಲಿರುವ ಫೇಮಸ್ ಕಡಲೆಕಾಯಿ ಅಂಗಡಿ, ಕಡಲೆಬೀಜ, ಚಿಂತಾಮಣಿ ಖಾರದ ಕಡಲೆಬೀಜ ಅಂಗಡಿ ಮತ್ತು ಚಿಂತಾಮಣಿ ಮೂಲಕ ನಗರ ಪ್ರವೇಶಿಸುವ ನೆಕ್ಕುಂದಿ, ದೊಡ್ಡಪೇಟೆ, ವಾಯುಪುತ್ರ ನಗರ, ಬುಕ್ಕನಹಳ್ಳಿ, ಮುಂತಕದ್ರೇನಹಳ್ಳಿ, ಸಿಂಗಸಂದ್ರ, ಗಣೇಶ್ ನಗರ, ಜೆ ಜೆ ಕಾಲೋನಿ ಮುಂತಾದ ಪ್ರದೇಶಗಳ ಕಡೆಯಿಂದ ಬರುವಂಥ ವಾಹನಗಳು ಸೇರಿ ಇದು ಬಹಳ ಕಂಜೆಸ್ಟೆಡ್ ಜಾಗವಾಗಿದೆ.
ಇದೀಗ ಈ ಒಂದು ಆಜಾದ್ ಚೌಕದ ಸಮಗ್ರ ಅಭಿವೃದ್ಧಿಗೆ ಕಾಲ ಕೂಡಿ ಬಂದಿದ್ದು, ಉನ್ನತ ಶಿಕ್ಷಣ ಸಚಿವರಾದ ಶ್ರೀ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿಶೇಷ ಆಸಕ್ತಿ ವಹಿಸಿ ಸುಮಾರು ಒಂದು ಪಾಯಿಂಟ್ ಆರು ಎಂಟು ಕೋಟಿ ರೂಗಳ ವೆಚ್ಚದಲ್ಲಿ ಆಜಾದ್ ಚೌಕವನ್ನು ಅಭಿವೃದ್ಧಿಪಡಿಸಲು ನಾಂದಿ ಹಾಡಿದ್ದಾರೆ. ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದ್ದು, ಕಾಮಗಾರಿಯ ವಿವರಗಳು ಏನಿದೆ ಅಂದರೆ, ಆಜಾದ್ ಚೌಕ ಆಜಾದ್ ಚೌಕಕ್ಕೆ ಎಂ ಜಿ ರೋಡಿನಿಂದ ಬರುವ ರಸ್ತೆ ಹಾಗೂ ಅಲ್ಲಿಂದ ಮುಂದೆ ದೊಡ್ಡಪೇಟೆಗೆ ಹೋಗುವ ರಸ್ತೆಯನ್ನು ಸ್ಟ್ರೈಟ್ ಆಗಿ ಮಾಡಿ, ಮಧ್ಯದಲ್ಲಿದ್ದಂಥ ಹೈಮಾಸ್ಟ್ ದೀಪದ ಸುತ್ತಲೂ ಇದ್ದಂಥ ಗೋಡೆಯನ್ನು ಕೆಡವಿ ಅಲ್ಲಿ ಸಾರ್ವಜನಿಕರು ಕುತ್ ಕುಳಿತುಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಲಾಗುತ್ತದೆ. ಹಾಗೂ ಈ ರಸ್ತೆಯ ಎರಡೂ ಕಡೆ ರಸ್ತೆ ಸುಮಾರು ಐದೂವರೆ ಮೀಟರ್ನಷ್ಟು ಅಗಲ ಇರಲಿದೆ, ಅಂದರೆ ಸುಮಾರು ಇಪ್ಪತ್ತು ಅಡಿ ಅಗಲದ ರಸ್ತೆ ಇರಲಿದೆ. ಈ ರಸ್ತೆಯ ಇಕ್ಕೆಲಗಳಲ್ಲೂ ಪ್ಲಾಂಟರ್ ಬಾಕ್ಸ್ ಅಂದರೆ ಡೆಕೋರೇಟಿವ್ ಪ್ಲಾಂಟ್ಸ್ ಇಡೋದಕ್ಕೆ ಒಂದು ವಿಶೇಷ ಅವಕಾಶ ಕಲ್ಪಿಸಲಾಗುತ್ತದೆ. ಹಾಗೂ ಇಡೀ ಆಜಾದ್ ಚೌಕದ ಸುತ್ತಲೂ ವೆಹಿಕಲ್ ಪಾರ್ಕಿಂಗ್ ಮಾಡಿ ಏನು ಜಾಮ್ ಆಗ್ತಾ ಇತ್ತು ಅದನ್ನು ತಡೆಗಟ್ಟಲಾಗುವುದು. ಹಾಗೂ ಈಗಾಗಲೇ ಇರುವಂಥ ಹರಿಹರೇಶ್ವರ ದೇವಸ್ಥಾನದ ಸುತ್ತಲಿನ ಜಾಗದಲ್ಲಿ ರಸ್ತೆಯ ಪಕ್ಕದಲ್ಲಿ ಒಂದು ರೀತಿ ಪೆಡೆಸ್ಟ್ರಿಯನ್ ಪಾತ್ವೇ ಹಾಗೂ ಆಟೋ ನಿಲ್ದಾಣ ಹಾಗೂ ಈ ಫುಡ್ ಟ್ರಕ್ಸ್ ಏನಿತ್ತು ಅವುಗಳ ನಿಲುವು ನಿಲುಗಡೆಗೆ ವಿಶೇಷವಾದಂಥ ಒಂದು ಸೌಲಭ್ಯ ಕಲ್ಪಿಸಲಾಗುತ್ತದೆ. ಈ ಒಂದು ಯೋಜನೆಯಿಂದ ಆಗುವಂಥ ಪ್ರಯೋಜನ ಏನಂದರೆ, ಪ್ರಮುಖವಾಗಿ ಈ ಸಂಜೆ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ವಾಹನಗಳನ್ನು ಯದ್ವಾತದ್ವಾ ಪಾರ್ಕ್ ಮಾಡಿ ಆಜಾದ್ ಚೌಕದ ಮೂಲಕ ವೆಹಿಕಲ್ಸ್ ಹೋಗೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಈ ಒಂದು ಸಮಸ್ಯೆ ನಿವಾರಣೆ ಆಗಲಿದೆ ಅನ್ನೋದೇ ನಮ್ಮ ಒಂದು ಆಸೆ. ಇದರ ಜೊತೆಗೆ ಇತ್ತೀಚೆಗೆ ತಾನೇ ಮುನ್ಸಿಪಲ್ ಕಮಿಷನರ್ ಅವರು ನೆಕ್ಕುಂದಿ ರಸ್ತೆಯನ್ನು ಅಲ್ಲಿನ ಸಾರ್ವಜನಿಕರ ಒಂದು ಸ ಏನು ಸಹಯೋಗದಲ್ಲಿ ಮೂವತ್ತು ಅಡಿಯಷ್ಟು ಅಗಲವಾಗಿ ರಸ್ತೆಯನ್ನು ಏನು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರಯತ್ನ ನಡೀತಾ ಇದೆ ಅಂತ. ಇದೇನಾದರೂ ಆದರೆ ಒಂದು ಚಿಂತಾಮಣಿ ರೈಲ್ವೆ ನಿಲ್ದಾಣ ಏನಿದೆ ಅಲ್ಲಿಗೆ ಹೋಗಿ ಬರೋದಕ್ಕೆ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಹಾಗೂ ಅಲ್ಲಿಂದ ಮುಂದಿನ ಗ್ರಾಮಗಳೇನಿದ್ದಾವೆ ಹತ್ತಾರು ಗ್ರಾಮಗಳಿಗೆ ಸಂಪರ್ಕ ಕೂಡ ಸುಲಭ ಸಾಧ್ಯವಾಗಲಿದೆ. ಈ ಎಲ್ಲ ಯೋಜನೆಗಳು ಯಶಸ್ವಿಯಾಗಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಹಾರೈಸುತ್ತೇನೆ.